ನಮ್ಮ ಮೇಲೆ ಆ ಬ್ರಿಟಿಷ್ ಸಾಮ್ರಾಜ್ಯ ಮಾಡಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಆಡಳಿತ ಮಾಡಿ ಏನೋ ಅನ್ಯಾಯ ಮಾಡಿ ಹೋದರು. ಅವ್ರಿಗೆ ಹೋಗಿ ಈಗ ಹಿಂದಿ ಸಾಮ್ರಾಜ್ಯ ಬರ್ತಾ ಇದೆಯಾ? ಇದೇನಿದು? ನಾವು ಹಿಂದಿಯವ್ರಿಗಿಂತ ಹೆಚ್ಚು ಅಂತ ನಾನು ಹೇಳೋದಿಲ್ಲ, ದಯವಿಟ್ಟು ಕಡಿಮೆ ಅಂತ ಹೇಳಬೇಡಿ. ನಾವು ಸಮಾನರು, ನಾವು ಗುಲಾಮರಲ್ಲ. ನಾವು ಗುಲಾಮಗಿರಿ ಒಪ್ಕೊಳ್ಳೋದು.
ಓಕೆ ಸರ್, ನನ್ನ ಒಂದು ಪ್ರಶ್ನೆ, ನೀವು ಅಲ್ಲೆಲ್ಲೋ ಬೇರೆ ಬೇರೆ ದೇಶದ ಭಾಷೆ ಇಂಗ್ಲೀಷ್ ಇರಲಿ ಕನ್ನಡ ಇರಲಿ ಅಂತ ಹೇಳ್ತೀರಿ, ನಮ್ಮದೇ ಹಿಂದಿ ಇರಲಿ ಯಾಕೆ ಬೇಡ ಅಂತೀರಿ? ಹಿಂದಿ ಕನ್ನಡ ಇರಲಲ್ಲ ವಿರುದ್ಧ ನಾವು.
ಹಿಂದಿ ಹೇರಿಕೆ ಬೇಡ, ಯಾವುದೇ ಭಾಷೆ ಹೇರಿಕೆ ಇರಬಾರ್ದು. ಈಗ ನಮ್ಮ ಮೇಲೆ ನಡೀತಾ ಇರೋದು ಒಂದೇ ಒಂದು ಭಾಷೆ ಹೇರಿಕೆ, ಅದು ಹಿಂದಿ ಹೇರಿಕೆ. ಅದು ಮಾಡ್ತಾ ಇರೋದು ಯಾರು? ಒಕ್ಕೂಟ ಸರ್ಕಾರ. ನಮ್ಮ ತೆರಿಗೆ ದುಡ್ಡು ತಗೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ, ನಮ್ಮ ಮೇಲೆ ಅನ್ಯಾಯ ಮಾಡ್ತಾ ಇದೆ. ಇದು ತಪ್ಪು. ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅವ್ರು ಟಾರ್ಗೆಟ್ ಕೊಟ್ಟಿದ್ದಾರೆ, ಹಿಂದಿ ಬಳಕೆ ನೀವು ಬ್ಯಾಂಕ್ಗಳಲ್ಲಿ ಬ್ರಾಂಚ್ಗಳಲ್ಲಿ ಹಿಂದಿ ಬಳಕೆ ಜಾಸ್ತಿ ಮಾಡಿ, ನಿಮ್ಮ ಗ್ರಾಹಕರ ಜೊತೆ ಹಿಂದಿ ಜೊತೆ ವ್ಯವಹಾರ ಹಿಂದಿಯಲ್ಲಿ ವ್ಯವಹಾರ ಮಾಡಿ ಅಂಥೇಳಿ. ಯಾರೋ ಪರಿಚಯ ಇದ್ದಾರೆ, ನಿಮ್ಮ ಜಾತಿಯವರು, ಏನೋ ಯಾರೋ ಒಂದು ಉಡುಗೊರೆ ಕೊಡ್ತಾರೆ ಅಂತ ಹೇಳಿ, ಅಥವಾ ನಿಮಗೆ ಫ್ರೀಯಾಗಿ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ, ಎಲ್ಲ ಪ್ರಸಾದ ಕೊಡಿಸ್ತಾರೆ, ಬಟ್ಟೆ ಕೊಡ್ತಾರೆ, ಈ ಥರ ಉಡುಗೊರೆಗಳು ಕೊಡ್ತಾರೆ ಅಂತ ಹೇಳಿ ಅವ್ರಿಗೆ ವೋಟ್ ಹಾಕ್ತೀರಿ. ನಿಮ್ಮ ಜೀವನಾನೇ ಹಾಳು ಮಾಡ್ತಾ ಇದ್ದಾರಲ್ರಿ ಅವರು. ಇಂಥ ಎಮ್ ಎಲ್ ಎಗಳು ಬೇಕಾ ನಮಗೆ? ಇಂಥ ಎಂ ಪಿಗಳು ಬೇಕಾ?
ಸರ್, ನೀವು ಕನ್ನಡ ಭಾಷಾ ವಿಚಾರವಾಗಿ ಮಾತಾಡ್ತಾ ಇದ್ರಿ. ನನಗನ್ಸುತ್ತೆ ನಮಗೆ ತಳಪಾಯದಲ್ಲೇ ನಮ್ಗೆ ಸರಿ ಇಲ್ಲ ಕನ್ನಡ ಭಾಷಾ ವಿಚಾರವಾಗಿ ಅನ್ಸುತ್ತೆ. ಯಾಕಂದರೆ ನಾವೆಲ್ಲ ಈಗ ನಾನೇ ನನಗೆ ಉದಾಹರಣೆ ತೆಗೆದುಕೊಂಡ್ರೆ, ನಾನು ಒಂದನೇ ತರಗತಿಯಿಂದ ಫಸ್ಟ್ ಸ್ಟ್ಯಾಂಡರ್ಡಿಂದ ಎಸ್ ಎಲ್ ಸಿವರೆಗೆ ತೃತೀಯ ಭಾಷೆಯಾಗಿ ಹಿಂದಿ ಕಲಿತೆ ನಾನು. ಅದು ರಾಷ್ಟ್ರೀಯ ಭಾಷೆ ಅಂತ ಹೇಳಿದ್ರು ಅದಕ್ಕೆ ಕನಿಷ್ಠ ಮೂವತ್ತು ಮಾರ್ಕ್ಸ್ ತೆಗೆದುಕೊಂಡು ನಾನು ಪಾಸ್ ಆಗ್ತಾ ಬಂದೆ. ಬಟ್ ಅದು ಇವತ್ತಿನ ನನಗೆ ನನಗೆ ಹಿಂದಿಯಲ್ಲಿ ನನಗೇನು ಬರಲ್ಲ, ನನಗೆ ಇವತ್ತಿನ ಬದುಕಲ್ಲಿ ನನಗೇನೋ ಆ ರೀತಿಯ ಯಾವುದೇ ರೀತಿಯ ಅದರಿಂದ ಲಾಭ ಆಗಿಲ್ಲ, ಅದು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಅಂದರೆ ಯಾಕೆ ಈ ತೃತೀಯ ಭಾಷೆ ಅಂತ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಹಿಂದಿ ನಮಗೆ ನಮ್ಮನ್ನು ಯಾಕೆ ಸ್ಕೂಲ್ ಹಂತದಲ್ಲೇ ಶಾಲಾ ಹಂತದಲ್ಲೇ ಯಾಕೆ ನಮ್ಮ ಮೇಲೆ ಹೇರಲಾಗ್ತಿದೆ ಅಂತ ಯಾಕೆ ಇದನ್ನ ಇನ್ನೊಂದು
ಇದು ಇದು ಇನ್ನೊಂದು ಉದಾಹರಣೆ ಹೇಗೆ ಹಿಂದಿ ಕೇಂದ್ರಿತ ಪಕ್ಷಗಳು ನಮ್ಗೆ ಅನ್ಯಾಯ ಮಾಡ್ತಾ ಇವೆ ಅಂತ ಹೇಳಿ. ಸಿ, ಇನ್ನೊಂದು ಇನ್ನೊಂದು ವಿಷಯ ನನಗೆ ಹೊಳಿತು. ಇದ್ರ ಈ congress ಇನ ರಾಜ್ಯ ಮಟ್ಟದ ನಾಯಕರು ಯಾರು? ಕನ್ನಡಿಗರೇ, ಕರ್ನಾಟಕದವರೇ. BJP ರಾಜ್ಯ ಮಟ್ಟದ ನಾಯಕರು ಯಾರು?
ಕನ್ನಡ
ಕನ್ನಡಿಗರೇ, ಕರ್ನಾಟಕದವರೇ. ಆಮ್ ಆದ್ಮಿ ಪಾರ್ಟಿಯ ರಾಜ್ಯ ಮಟ್ಟದ ನಾಯಕರು ಯಾರು? ಕನ್ನಡಿಗರೇ, ಕರ್ನಾಟಕದವರೇ. ಇವರು ಅವರ ಅದು ಹಿಂದಿ ಕೇಂದ್ರಿತ ಪಕ್ಷಗಳಾಗಿರೋದ್ರಿಂದ ಅವ್ರ ಹಿಂದಿ ನಾಯಕರು ಏನು ಅನ್ಕೋತಾರೋ ಅಂತ ಅವ್ರು ಓಲೈಕೆ ಮಾಡಬೇಕು ಅವ್ರಿಗೆ. ಅಥವಾ ಇವ್ರಿಗೆ ಅವ್ರ ನಾಯಕರು ಏನು ಅನ್ಕೋತಾರೋ, ಅವರ ನಾಯಕರಿಗೆ ಅವರ ಇಚ್ಛೆಯ ವಿರುದ್ಧವಾಗಿ ಇವ್ರೇನಾದರೂ ಹೇಳಿದ್ರೆ, ಆಲೋಚನೆ ಮಾಡಿದ್ರೆ, ಮಾಡ ಕೆಲಸ ಮಾಡಿದ್ರೆ ಇವರ ಅವರ ಪೊಸಿಷನ್ಗೆ, ಅವರ ಸ್ಥಾನಕ್ಕೆ ಏನು ಏಟು ಬೀಳುತ್ತೋ ಅಂತ ಭಯನೋ, ಅಥವಾ ಪ್ರಾಮಾಣಿಕತೆ ಕೊರತೆನೋ, ಧೈರ್ಯ ಇಲ್ವೋ, ಅದು ಏನೋ ಅವ್ರದ್ದು ಸಮಸ್ಯೆ. ಒಟ್ಟಿನಲ್ಲಿ ಅದು ಒಂದು ತುಂಬ ಇಂಪಾರ್ಟೆಂಟ್ ವಿಷಯ. ಸೊ ಈ ಶಿಕ್ಷಣ ವಿಷಯದಲ್ಲೂ ಕೂಡ ತ್ರೀ ಲ್ಯಾಂಗ್ವೇಜ್ ಪಾಲಿಸಿ ಅಂತ ಏನು ತ್ರಿಭಾಷಾ ಸೂತ್ರ ಅಂತ ಏನು ಮಾಡಿದ್ದಾರೆ, ಇದು ಒಂದು ದೊಡ್ಡ ಇದು ಕೂಡ ಒಂದು ದೊಡ್ಡ ಉದಾಹರಣೆ.
ಹೌದು, ದೊಡ್ಡ ಮೋಸ ಅನ್ಸುತ್ತೆ.
ಹೇ ಮೋಸ ಮೋಸ ಖಂಡಿತ ಮೋಸ. ನಮ್ಮ ಕನ್ನಡಿಗರಿಗೆ ಹಿಂದಿಯೇತರ ಭಾರತೀಯರಿಗೆ ಮೋಸ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮೋಸ. ಉತ್ತರ ಭಾರತದಲ್ಲಿ ಉತ್ತರ ಭಾರತದಲ್ಲಿ ಅವ್ರಿಗೆ ಎರಡು ಭಾಷೆ. ಉತ್ತರ ಪ್ರದೇಶದಲ್ಲಿ ಉದಾಹರಣೆಗೆ ಹಿಂದಿ ಮತ್ತು ಇಂಗ್ಲೀಷ್. ಓಕೆ, ನಮಗೆ ಮೂರು ಮೂರು ಭಾಷೆ ಯಾಕೆ?
ಓ ಎರಡು
ಆಮೇಲೆ ಅಷ್ಟೇ ಅಲ್ಲ, ಈಗ ಸಿದ್ದರಾಮಯ್ಯ ಸರ್ ನಮ್ಮ ಮುಖ್ಯಮಂತ್ರಿ ಈಗ, ಓಕೆ, ಒಂದು ರಾಜ್ ಸ್ಟೇಟ್ ಎಜುಕೇಷನ್ ಪಾಲಿಸಿ ಕಮಿಷನ್ ಅಂತ ಮಾಡಿದ್ರು. ಓಕೆ, ಏನದ ಅಂದರೆ ರಾಜ್ಯ ಶಿಕ್ಷಣ ನೀತಿಯ ಆಯೋಗ ಅಂತ ಮಾಡಿ ಶಿಕ್ಷಣ ನೀತಿ ಹೇಗಿರಬೇಕು ಅಂತ ಅದನ್ನ ಅಧ್ಯಯನ ಮಾಡಿ ಶಿಫಾರಸು ಮಾಡಿ ಅಂತ ಹೇಳಿ ಒಂದು ಆಯೋಗ ರಚನೆ ಮಾಡಿದ್ರು. ಆ ಆಯೋಗ ವರದಿ ಸಲ್ಲಿಸ್ತು. ಅವ್ರು ಹೇಳಿದ್ರು, ಇಲ್ಲ ದ್ವಿ ದ್ವಿಭಾಷಾ ನೀತಿ ಇರಬೇಕು, ನಮ್ಮ ಪ್ರಾದೇಶಿಕ ಕನ್ನಡ, ನಮ್ಮ ನಮ್ಮ ರಾಜ್ಯ ಭಾಷೆ ಕನ್ನಡ, ಪ್ರಾದೇಶಿಕ ಭಾಷೆ ಕನ್ನಡ ಮತ್ತು ಇಂಗ್ಲೀಷ್ ಇರಬೇಕು. ಅಥವಾ ಬೇರೆ ಈಗ ತೆಲುಗು ಸ್ಕೂಲುಗಳಲ್ಲಿ, ತಮಿಳ್ ಸ್ಕೂಲ್ಗಳಲ್ಲಿ ಆ ಥರ ಏನಾದರೂ ಇದ್ದರೆ ಅವ್ರು ಎರಡು ಭಾಷೆಗಳು ಕಡ್ಡಾಯ ಇರಬೇಕು. ಆ ಎರಡು ಭಾಷೆಗಳಲ್ಲಿ ಕನ್ನಡ ಒಂದು ಕಡ್ಡಾಯ ಇರಬೇಕು. ಒಂದು ವೇಳೆ ಅವರು ತೆಲುಗು ಸ್ಕೂಲಾಗಿ ಅವ್ರು ತೆಲುಗು ಕಡ್ಡಾಯ ಮಾಡಿದ್ರೆ, ಆ ಸ್ಕೂಲ್ ಕಡ್ಡಾಯ ಮಾಡಿದ್ರೆ, ಮೈನಾರಿಟಿ ಉರ್ದು ಸ್ಕೂಲ್ ಉರ್ದು ಕಡ್ಡಾಯ ಮಾಡಿದ್ರೆ ಕನ್ನಡ ಒಂದು ಕಡ್ಡಾಯ ಭಾಷೆ ಇರಲಿ. ಆ ಎರಡು ಕಡ್ಡಾಯ ಭಾಷೆಗಳಿಗೆ ಮೀರಿ ಯಾರು ಐಚ್ಛಿಕವಾಗಿ ಅಂದರೆ ಎಲೆಕ್ಟಿವ್ಲಿ ಅವರ ಇಚ್ಛೆ ಪಟ್ಟು ಏನು ಎಷ್ಟು ಭಾಷೆ, ಇನ್ನು ಹತ್ತು ಭಾಷೆ ಕಲ್ತ್ಕೋತಾರ ಕಲ್ತ್ಕೊಳ್ಳಿ, ಅದು ಯಾರ್ದು ಅಭ್ಯಂತರ ಇಲ್ಲ. ಸೊ ಈ ಆಯೋಗ ಶಿಫಾರಸ್ ಮಾಡ್ತು. ಆ ಆಯೋಗದ ವರದಿನ ಈಗ ಶಿಫಾರಸ್ ಮಾಡಿ ಒಂದು ನಾಲ್ಕೈದು ತಿಂಗಳೇನೋ ಆಗಿದೆ. ಓಕೆ, ಅದನ್ನು ಜಾರಿಗೂ ತಂದಿಲ್ಲ, ಸಾರ್ವಜನಿಕವಾಗಿ ರಿಲೀಸು ಮಾಡಿಲ್ಲ. ಪಬ್ಲಿಷ್ ಮಾಡಿ ಸಾರ್ವಜನಿಕರಿಗೆ ನಿಮಗೆ ನಿಮ್ಮ ಅನಿಸಿಕೆಗಳೇನು ಏನಿದೆ ಅಂತ ರಿಲೀಸ್ ಮಾಡಬೇಕಾಗಿತ್ತು, ಮಾಡಿಲ್ಲ. ಇದೇ ಇದೊಂದು ಇದೊಂದು ಉದಾಹರಣೆ, ಅನ್ಯಾಯದ ಉದಾಹರಣೆ. ಸಿದ್ದರಾಮಯ್ಯನವರು ನಾನು ಕನ್ನಡಮಯ ಕನ್ನಡಮಯ, ನಾನು ಕನ್ನಡಿಗ, ಕನ್ನಡ ಪರ ಅಂತ ಹೇಳ್ ಹೇಳ್ಕೊಂಡು ಅವರೇ ಮಾಡಲ್ಲ. BJP ಅವರಂತೂ ಓಪನ್ ಆಗಿ ಹೇಳ್ತಾರೆ. ಅವರು ನೋಡಿ, ಅವ್ರು BJP ಅವರು ಇದ್ದಾಗ ಏನು ನಿಮಗೆ ಕನ್ನಡ, ನನಗೆ ಜ್ಞಾಪಕ ಇರೋ ಹಾಗೆ ಕನ್ನಡ ರಾಜ್ಯೋತ್ಸವದಲ್ಲಿ ನೀವು ಕನ್ನಡ ಬಾವುಟ ಹಾರಿಸುವಂಗಿಲ್ಲ ಅಂತ ಏನೋ ಒಂದು ರೂಲ್ ಏನೋ ಮಾಡಿದರು. ಇನ್ I mean ತುಂಬ ತುಂಬ ಅನ್ಯಾಯ. ಹಿಂದಿ ಕೇಂದ್ರಿತ ಪಕ್ಷಗಳಿಂದ ಇದೇ ಆಗೋದು. ನಮಗೆ ನ್ಯಾಯ ಬೇಕು ಅಂದರೆ ನಾವೇ ಸಿ ಬ್ರಿಟಿಷರು ನಮ್ಮ ಮೇಲೆ ಆ ಬ್ರಿಟಿಷ್ ಸಾಮ್ರಾಜ್ಯ ಮಾಡಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಆಡಳಿತ ಮಾಡಿ ಏನೋ ಅನ್ಯಾಯ ಮಾಡಿ ಹೋದರು. ಅವ್ರಿಗೆ ಹೋಗಿ ಈಗ ಹಿಂದಿ ಸಾಮ್ರಾಜ್ಯ ಬರ್ತಾ ಇದೆಯಾ? ಇದೇನಿದು?
ಅಲ್ಲ ಸರ್, ಒಂದು ಪ್ರಶ್ನೆ ನಾನು.
ಇದು ತಪ್ಪು, ತಪ್ಪು, ತುಂಬ ತಪ್ಪಿದು.
ಹೌದು
ಸಿ ನಾವು ಕನ್ನಡ ಭಾರತೀಯರು ಕೂಡ ಹಿಂದಿ ಭಾರತೀಯರಷ್ಟೇ ಏನೋ ಇಂಪಾರ್ಟೆಂಟ್ ಆಗಿರೋ ಅಷ್ಟೇ ಸರಿಸಮಾನದ ಭಾರತೀಯ. ನಾವು ನಾವು ಹಿಂದಿಯವ್ರಿಗಿಂತ ಹೆಚ್ಚು ಅಂತ ನಾನು ಹೇಳೋದಿಲ್ಲ. ದಯವಿಟ್ಟು ಕಡಿಮೆ ಅಂತ ಹೇಳಬೇಡಿ.
ನಾವು ಸಮಾನರು, ನಾವು ಗುಲಾಮರಲ್ಲ, ನಾವು ಗುಲಾಮಗಿರಿ ಒಪ್ಕೊಳ್ಳೋದಿಲ್ಲ. ಈಗ ಎರಡನೇ ದರ್ಜೆ ವಾಸ್ತವ ಏನಿದೆ, ವಾಸ್ತವವಾಗಿ ನಾವು ಎರಡನೇ ದರ್ಜೆ ಪ್ರಜೆಗಳಾಗಿದ್ದೀವಿ. ಇದನ್ನು ನಾವು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾವು ಇದನ್ನ ಸರಿ ಮಾಡಲೇಬೇಕು.
ಓಕೆ ಸರ್, ನನ್ನ ಒಂದು ಪ್ರಶ್ನೆ, ನೀವು ಅಲ್ಲೆಲ್ಲೋ ಬೇರೆ ಬೇರೆ ದೇಶದ ಭಾಷೆ ಇಂಗ್ಲೀಷ್ ಇರಲಿ ಕನ್ನಡ ಇರಲಿ ಅಂತ ಹೇಳ್ತೀರಿ, ನಮ್ಮದೇ ಹಿಂದಿ ಇರಲಿ ಯಾಕೆ ಬೇಡ ಅಂತೀರಿ? ಹಿಂದಿ ಕನ್ನಡ ಇರಲಲ್ಲ.
ನೀವು ಈಗ ನಮ್ಮ ಭಾಷೆ ಯಾವುದು, ಬೇರೆ ದೇಶದ ಭಾಷೆ ಯಾವುದು, ನಿಮಗೆ ನೀವು ನಿಮಗೆ ಜ್ಞಾಪಕ ನಿಮಗೆ ಜ್ಞಾಪಕ ಇರೋದಿಲ್ಲ. ನೀವು ಮಗು ಆಗಿದ್ರೆ ನಿಮಗೆ ಪೋಲಿಯೋ ಡ್ರಾಪ್ಸ್ ಹಾಕಿದ್ರು, ಅದು ಯಾವ ದೇಶದಿಂದ ಬಂದಿದ್ದು ರೀ?
ಎಸ್. ಹ್ಞೂ.
ಅದನ್ನು ಕಂಡಿಡ್ದವ್ರು ಯಾರು? ಅದರ ಅದರ ವಿಜ್ಞಾನ ತಂತ್ರಜ್ಞಾನ ಯಾರು ಮಾಡಿದ್ದು? ಇವಾಗ ನೀವು ಸೆಲ್ ಫೋನ್ ಇಟ್ಕೊಂಡು ಓಡಾಡ್ತೀರಲ್ಲ, ಎಲ್ಲರೂ ಓಡಾಡ್ತೀರಿ, ಅದ್ರ ವಿಜ್ಞಾನ ತಂತ್ರಜ್ಞಾನ ಎಲ್ಲಿಂದ ಬಂದಿದ್ದು? ಸಿ, ನಮಗೆ ಬಳಕೆ ನಮಗೆ ಉಪಯೋಗ ಆಗೋದು ನಾವು ನಮ್ಮದು ಮಾಡ್ಕೊಳ್ಳೋಣ. ಇಂಗ್ಲೀಷ್ ನಾವು ನಮ್ಮ ಭಾಷೆ ಅಂತ ಯಾತಕ್ಕೆ ಅನ್ಕೋಬಾರ್ದು? ಇಂಗ್ಲೀಷು ಕೂಡ ನಮ್ಮ ಭಾಷೆನೇ, ಇಂಗ್ಲೀಷ್ ಕೂಡ ನಮ್ಮ ಭಾರತದ ಭಾಷೆ. ಸಿ, ಭಾರತದಲ್ಲಿ ಮೂರು ಸಾವಿರ ವರ್ಷದ ಕೆಳ ಕೆಳಗೆ ಇಲ್ಲದೆ ಇದ್ದಿರ್ಬೋದು. ಇವಾಗ ನಮ್ಗೆ ಅನುಕೂಲ ಆಗೋದು ನಾವು ನಾವು ಯಾತಕ್ಕೆ ತಗೋಬಾರ್ದು? ಒಳ್ಳೇದು ಎಲ್ಲಿಂದ ಆದರೂ ಬರಲಿ, ನಾವು ತಗೋಬೇಕು.
ಅಲ್ಲ, ಹಿಂದಿ ಬೇಡ ಅಂತೀರಲ್ಲ,
ಇಂಗ್ ಇಂಗ್ಲೀಷ್ ನಾವು ಹಿಂದಿ ಬೇಡ ಅಂತ ಇಲ್ಲ, ಹಿಂದಿ ಪ್ರದೇಶದಲ್ಲಿ ಹಿಂದಿ ಇರಲಿ. ಕನ್ ಕನ್ನಡ ನಾಡಿನಲ್ಲಿ ಹಿಂದಿ ಕಡ್ಡಾಯ ಬೇಡ. ಕನ್ನಡ ನಾಡಲ್ಲೂ ಕೂಡ ಆ್ಯಕ್ಚುಲಿ ಯಾರೇ ಯಾರು ಬೇಕಾದರೂ ಕೂಡ ಕನ್ನಡ ನಾಡಿನಲ್ಲಿ ಕರ್ನಾಟಕದವರು ಕೂಡ ಕನ್ನಡ ಇಂಗ್ಲೀಷ್ ಕಡ್ಡಾಯ ಕಲ್ತ್ಕೊಂಡು ಅದ್ರ ಜೊತೆಗೆ ನೀವು ಏನು ಬೇಕಾದರೂ ಕಲ್ತ್ಕೊಳ್ಳಿಯಪ್ಪ. ನಾವು ನೀವು ಹಿಂದಿ ಕಲ್ತ್ಕೋಬೇಡಿ ಅಂತ ನಾವು ಖಂಡಿತ ಹೇಳಿಲ್ಲ.
ಅಂದ್ರೆ ಬೇರೆ ಬ
ನಮಗೆ ಹಿಂದಿ ಮೇಲೆ ದ್ವೇಷ ಇಲ್ಲ, ಹಿಂದಿ ಭಾಷಿಕರ ಮೇಲೂ ದ್ವೇಷ ಇಲ್ಲ, ಯಾರ ಮೇಲೂ ದ್ವೇಷ ಇಲ್ಲ ನಮಗೆ.
ಹಿಂದಿ ಹೇರಿಕೆ ವಿರುದ್ಧ ನಾವು.
ಹಿಂದಿ ಹೇರಿಕೆ ಬೇಡ, ಯಾವುದೇ ಭಾಷೆ ಹೇರಿಕೆ ಇರಬಾರ್ದು. ಈಗ ನಮ್ಮ ಮೇಲೆ ನಡೀತಾ ಇರೋದು ಒಂದೇ ಒಂದು ಭಾಷೆ ಹೇರಿಕೆ, ಅದು ಹಿಂದಿ ಹೇರಿಕೆ. ಅದು ಮಾಡ್ತಾ ಇರೋದು ಯಾರು? ಒಕ್ಕೂಟ ಸರ್ಕಾರ. ನಮ್ಮ ತೆರಿಗೆ ದುಡ್ಡು ತಗೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ, ನಮ್ಮ ಮೇಲೆ ಅನ್ಯಾಯ ಮಾಡ್ತಾ ಇದೆ. ಇದು ತಪ್ಪು, ಇದು ತಪ್ಪು.
ಹ್ಞೂ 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 ಅಂದರೆ ಈ ಗ್ಲೋಬಲ್ ನಮಗೆ ಜಾಗತಿಕವಾಗಿ ನಾವು ಎಲ್ಲ ಅಗತ್ಯಗಳಿಗೆ ಇಂಗ್ಲೀಷ್ ಬೇಕು,
ಸಿ, ಇವಾಗ ನಿಮ್ ನಿಮಗೆ ನೀವು ಸುತ್ತಮುತ್ತಲ ನೋಡಿದ್ರೆ ನೂರಕ್ಕೆ ತೊಂಬತ್ತೆಂಟು ತೊಂಬತ್ತೊಂಬತ್ತು ಅಂಶಗಳು ನೀವೇನು ಪ್ರತಿನಿತ್ಯ ನಿಮ್ಮ ದಿನಚರಿಯಲ್ಲಿ ಉಪಯೋಗಿಸ್ತೀರಿ, ಬಳಕೆ ಮಾಡ್ತೀರಿ, ಅದಕ್ಕೆ ಅದು ಅದಕ್ಕೆ ಅದರ ವಿಜ್ಞಾನ ತಂತ್ರಜ್ಞಾನ ಅದರಲ್ಲಿ ಬಹಳಷ್ಟು ಗಣನೀಯ ಅಂಶಗಳು ನಮಗೆ ಭಾರತದ ಹೊರ ಹೊರಗಡೆಯಿಂದ ಬಂದಿದೆ. ನಾವು ಅದು ನಮ್ದಲ್ಲ ಅಂತ ಬಿಟ್ಬಿಡ್ಬೋದಲ್ಲ,
ಅದು ಇಂಗ್ಲೀಷ್ ಮೂಲಕ ಬಂದಿದೆ.
ಯಾವುದೇ ಭಾಷೆ ಮೂಲಕ ಬರಲಿ ಅಲ್ಲ, ನಾವು ಬಿಟ್ಬಿಡ್ತೀವಾ?
ಹಾಂ. ಹ್ಞೂ ಹ್ಞೂ
ಓಕೆ, ನಿಮಗೆ ರ ಇದು ಗ್ರೀನ್ ರೆವಲ್ಯೂಷನ್ ಆದಾಗ ನಮಗೆ ಅಕ್ಕಿ ಉತ್ಪಾದನೆ ಜಾಸ್ತಿ ಆಯಿತು, ಎಲ್ಲರೀ ಅದು ಗ್ರೀನ್ ರೆವಲ್ಯೂಷನ್ ಹೊರಗಡೆಯಿಂದ ಬಂದಿದ್ದು, ಅವ್ರು ನಮಗೆ ತೋರಿಸಿರೋದು, ಅವ್ರು ನಮಗೆ ಆ್ಯಕ್ಚುಲಿ ಅವರೇ ಬಂದು ನಮಗೆ ತೋರಿಸಿ ಮಾರ್ಗದರ್ಶನ ಮಾಡಿ ನಮಗೆ ಏನು ನಮ್ಮ ಹಸಿವು ನೀಗಿಸೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದು. ಹಾಗೆ ಅಂತೇಳಿ ಈ ಅಕ್ಕಿ ನಮಗೆ ಬೇಡ, ಈ ಗೋಧಿ ನಮಗೆ ಬೇಡ ಅಂತ ಬಿಟ್ಬಿಡ್ತೀರಾ?
ಹ್ಞೂ ಹ್ಞೂ
I mean ಅದು ಮೂರ್ಖತನ ಆಗುತ್ತಲ್ವಾ?
ಹೌದು.
ಒಳ್ಳೇದು ಎಲ್ಲಿ ಯಾ ಇವಾಗ ನೀವು ನನಗೇನಾದರೂ ಒಳ್ಳೇದು ಮಾಡಿದ್ರೆ ನಾನು ಯಾತಕ್ಕೆ ತಿರಸ್ಕಾರ ಮಾಡಬೇಕು? ನಾನು ನಿಮ್ಗೆ ಒಳ್ಳೇದು ಮಾಡಿದ್ರೆ ನೀವು ನೀವು ನನ್ನ ಅಭಿಪ್ರಾಯದ ನೀವು ತಿರಸ್ಕಾರ ಮಾಡಬಾರ್ದು.
ಹ್ಞೂ
I mean ಅದು ಒಳ್ಳೇದಾ ಅಲ್ವಾ, ನಿಮಗೆ ಬೇಕಾ ಬೇಡವಾ, ಅದು ನೀವು ತೀರ್ಮಾನ ಮಾಡ್ಕೋಬಾರ್ದು. ಅದೇ ರೀತಿ ಇಂಗ್ಲೀಷಿಂದ ನಮ್ಗೆ ಉಪಯೋಗ ಆಗೋದಾದರೆ ನಾವು ಯಾತಕ್ಕೆ ಬಳಸ್ಕೋಬಾರ್ದು?
ಹ್ಞೂ
See, English, whether we like it or not, it is a fact.
ಬಹಳಷ್ಟು, I mean ninety five percent plus, maybe ninety eight ninety nine percent ಅಷ್ಟು ಆಧುನಿಕ ವೈಜ್ಞಾನಿಕತೆ, ತಂತ್ರಜ್ಞಾನ, ವಿಜ್ಞಾನ ತಂತ್ರಜ್ಞಾನ ನಮಗೆ ಬಂದಿರೋದು ಇಂಗ್ಲೀಷ್ ಭಾಷೆ ಮೂಲಕ. ಅಂಥ ಭಾಷೆನ ನೀವು ಪರಕೀಯರ ಭಾಷೆ ಅಂತ ಏನು ನೀವು ತಿರಸ್ಕಾರ ಮಾಡಿದ್ರೆ ಅದು ಬುದ್ಧಿವಂತಿಕೆನಾ?
ಹ್ಮ್ ಕರೆಕ್ಟ್. ಅಂದರೆ ನೀವು
ಅಲ್ಲ, ನಿಮ್ಮ ನಮ್ಮ ನಮ್ಮದೇ ಭಾಷೆ ಅಂತ ಹೇಳಿಬಿಟ್ಟು ನಮಗೆ ನಮ್ಮ ನಮ್ಗೇನು ಬೇಕು? I mean ಅದು ಅದನ್ನು ನಮ್ಮದೇ ಮಾಡ್ಕೊಳ್ಳೋಣ.
ಅಲ್ಲಲ್ಲ ಸರ್, ನನ್ನ ಪ್ರಶ್ನೆ ಏನಂದರೆ, ಅಲ್ಲ ನನ್ನ ಪ್ರಶ್ನೆ
ಇಂಗ್ಲೀಷ್ ಇಂಗ್ಲೀಷ್ ಕೂಡ ಆ್ಯಕ್ಚುಲಿ ಇಂಗ್ಲೀಷ್ ಕೂಡ ನಮ್ಮ ಒಂದು ಭಾರತೀಯ ಒಂದು ಭಾಷೆ ಅಂತ ನಾವು ಅಧಿಕೃತವಾಗಿ ಅಂಗೀಕರಿಸಬೇಕು. ಅದು ಒಳ್ಳೆಯದು. ಆ್ಯಕ್ಚುಲಿ ವಾಸ್ತವ ಏನು, ಇವಾಗ ಇವಾಗ ನೋಡಿ, ಯಾರು ಇಂಗ್ಲೀಷ್ ಪರಕೀಯ ಭಾಷೆ ಅದು ಬೇಡ ಅಂತ ಹೇಳ್ತಾರೆ, ಈ ತಕ್ಷಣ ಇಂಗ್ಲೀಷ್ ನಿಲ್ಲಿಸ್ಬಿಡಿ. ನೀವು ನಿಮ್ಮ ಮಕ್ಕಳು, ನಿಮ್ಗೆ ನಿಮಗೆ ಸಂಬಂಧಪಟ್ಟವರು, ನೀವು ಇಂಗ್ಲೀಷ್ ಇಂಗ್ಲೀಷ್ಗೂ ನಿಮಗೂ ಪೂರ್ತಿ ನೀವು ಏನು ಸಂಪರ್ಕನ ಇಟ್ಕೊಬಿಡಿ, ಕಟ್ ಮಾಡಿಬಿಡಿ. ನಿಮಗೆ ತಾಕತ್ತಿದ್ರೆ, ಧೈರ್ಯ ಇದ್ದರೆ, ಪ್ರಾಮಾಣಿಕರಿದ್ದರೆ ಮಾಡಿ. ಇಲ್ಲ ಆ ರೀತಿ ಮಾತಾಡೋದು ನಿಲ್ಲಿಸ್ಬಿಡಿ.
ಎಸ್ ಎಸ್ ಅಲ್ಲ, ಈಗ ಮೂರನೇ ಭಾಷೆಯಾಗಿ ಹಿಂದಿಯನ್ನು ಸ್ಕೂಲ್ಗಳಲ್ಲಿ ಕಲಿಸಲಾಗ್ತಾ ಇದೆಯಲ್ಲ, ಅದರಿಂದ ಯಾ ಅದನ್ನು ಯಾಕೆ ಬೇಡ ಅಂತ ಅನ್ನೋದು ಮುಖ್ಯ. ಅಂದರೆ ಶಿಕ್ಷಣದ ಗುಣಮಟ್ಟ, ವಿದ್ಯಾರ್ಥಿ ಕಲಿಕೆಯಲ್ಲಿ ಹಿಂದುಳಿತಾನ, ಯಾಕೆ ಬೇಡ ಅಂತ.
ಸಿ, ಒಂದು ಉದಾಹರಣೆ ಕೊಡ್ತೀನಿ. ನೀವು ಎಷ್ಟು ತೂಕ ಎತ್ಕೊಂಡು ಓಡಾಡ್ಬೋದು ನೀವು? ಓಕೆ, ಒಂದಷ್ಟು ಏನೋ ನಿಮ್ಮ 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 ಸೈಜ್ಗೆ, ನಿಮ್ಮ ಏನೋ ಬಾಡಿ ಫಿಟ್ನೆಸ್ಗೆ ಸ ಆಗತ್ತೆ, ರೈಟ್?
ನಾನೊಂದು ನಲ್ವತ್ತು ಕೆ ಜಿ, ಹಾಂ, ಒಂದು ಹೌದು, ಒಂದು ಮೂವತ್ತು ನಲ್ವತ್ತು, ಹೌದು
ಅದೇ ರೀತಿ ಒಂದು ಒಂದು ಲಿಮಿಟ್ ಇರುತ್ತೆ.
ಹೌದು,
ಓಕೆ, ಸೊ ಒಂದು ಒಂದು ಚೀಲ ಒಂದು ಒಂದು ಚೀಲ ಅಂದ್ಕೊಳ್ಳಿ, ಒಂದು ಬ್ಯಾಗ್. ಓಕೆ, ಆ ಬ್ಯಾಗಲ್ಲಿ ಅದ್ರ ಕೆಪಾಸಿಟಿ ಎಷ್ಟು ಒಂದು ಲಿಮಿಟ್ ಇರುತ್ತೆ. ಅದರಲ್ಲಿ ನೀವು ಎಷ್ಟು ಹಾಕ್ಬೋದು ಅಷ್ಟೇ ಹಾಕ್ಬೋದು. ನೀವು ಅದಕ್ಕಿಂತ ಜಾಸ್ತಿ ಇನ್ನೂ ಸ್ವಲ್ಪ ಹಾಕಿ ತುರ್ಕಿ, ಇನ್ನೂ ಸ್ವಲ್ಪ ಹಾಕಿ ತುರ್ಕಿ ಅಂದರೆ ಒಂದು ಲಿಮಿಟ್ ಆದಮೇಲೆ ಅದು ಹರಿಯುತ್ತೆ, ಮುರಿಯುತ್ತೆ, ಹೋಗುತ್ತೆ, ರೈಟ್? ಸೇಮ್ ವೇ ನಮಗೆ ದಿನಕ್ಕೆ ಇರೋದು ಇಪ್ಪತ್ನಾಲ್ಕು ಗಂಟೆ, ವಾರಕ್ಕೆ ಏಳು ದಿನ, ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ. ಓಕೆ, ಇಟ್ಕೊಂಡು ನೀವು ಏನೇ ಮಾಡಬೇಕಾದ್ರೂ ಕೂಡ ಅದೇ ಸಮಯದಲ್ಲಿ ಮಾಡಬೇಕು. ಓಕೆ, ನಿಮಗೆ ಹಾಗಾಗಿ ಒಂದು ಒಂದು ಅನವಶ್ಯ ಏನೇ ಹೊರೆ ಹೊತ್ಕೊಂಡ್ರು ಕೂಡ ನೀವು ಈಗ ಲಗೇಜ್ ಪ್ರಯಾಣ ಹೋಗ್ತೀರಿ, ಒಂದು ಲಗೇಜಲ್ಲಿ ತುಂಬ್ಕೊಂಡು ಹೋಗ್ತೀರಿ, ನಿಮ್ಗೆ ಅನವಶ್ಯದ ಹಾಕ್ಕೊಂಡ್ರೆ ನಿಮ್ಗೆ ಅವಶ್ಯದ್ದು ಅಲ್ಲಿ ಇರೋದಕ್ಕೆ ಸಾಧ್ಯ ಆಗದೆ ಇರ್ಬೋದು, ಅಥವಾ ನಿಮ್ಮ ಸೂಟ್ ಕೇಸ್ ಹರಿಬೋದು. ಅದೇ ರೀತಿ ನಿಮ್ಗೆ ಅವಶ್ಯ ಏನಿದೆ ಅದು ಹಾಕ್ಕೊಂಡು, ಅದಲ್ಲದೆ ನಿಮ್ಗೆ ಇಷ್ಟ ಏನಿದೆ, ಅವಶ್ಯಕ್ಕೆ ಮೀರಿ ನಿಮ್ಗೆ ಇಷ್ಟ ಏನಿದೆ, ನಿಮ್ಮ ಜಾಗ ಇದ್ದರೆ ಹಾಕ್ಕೊಳ್ಳಿ ಅಪ್ಪ. ನಿಮಗೆ ಸಿ ವಾಸ್ತವ ಏನಂದರೆ ಎರಡು ಭಾಷೆ ಕೂಡ ಚೆನ್ನಾಗಿ ಕಲ್ತ್ಕೊಳ್ಳೋದು ಸುಲಭ ಅಲ್ಲ.
ಎಸ್,
ಸೊ ಭಾಳಷ್ಟು ಕನ್ನಡ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಇಂಗ್ಲೀಷ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಯಾಕೆ? ಅವ್ರಿಗೆ ಇಂಗ್ಲೀಷ್ ಕಷ್ಟ ಅಂತಲ್ಲ, ಸಿ ಕನ್ನಡನೂ ಕಲಿಬೇಕು, ಅದ್ರ ಜೊತೆ ಎರಡನೇ ಭಾಷೆ ಇಂಗ್ಲೀಷ್ ಕಲಿಬೇಕು. ಓಕೆ, ಹಿಂದಿ ಅವ್ರಿಗೆ ಇಂಗ್ಲೀಷ್ ಸುಲಭ ಅಲ್ಲ.
ಓಕೆ ಓಕೆ,
ಅವ್ರಿಗೆ ಕನ್ನಡ ಬಿಟ್ಬಿಡಿ, I mean Kannada ಅಂತೂ ಬರೋದೇ ಇಲ್ಲ ಅವ್ರಿಗೆ. ಓಕೆ, ಅವ್ರು ಯಾವ ಅವರಿಲ್ಲಿ ಬಂದು ವಾಸ ಮಾಡಿ ಕಲ್ತ್ಕೊಂಡಿದ್ರೆ ಅಥವಾ ಏನೋ ವಿಶೇಷ ಇಂಟ್ರೆಸ್ಟ್ ಇದ್ದು ಅವ್ರು ಕಲ್ತ್ಕೊಂಡಿದ್ರೆ ಉಂಟು. ಇಲ್ಲದೇ ಸಾಮಾನ್ಯ ಯು ಪಿ ಬಿಹಾರ್ ಅವ್ರಿಗೆ ಹೋಗಿ ನೀವು ಕನ್ನಡದಲ್ಲಿ ಮಾತಾಡಿದ್ರೆ ಏನಾದ್ರು ಅರ್ಥ ಆಗುತ್ತಾ ಅವ್ರಿಗೆ? ಇಲ್ಲ, ಯಾಕೆ ಬರೋದಿಲ್ಲ, ರೈಟ್? ಅವ್ರಿಗೆ ಅವಶ್ಯ ಏನಿದೆ ಅಲ್ಲಿನ ಭಾಷೆ, ಅಲ್ಲಿನ ಪ್ರಾದೇಶಿಕ ಭಾಷೆ ಹಿಂದಿ ಅಥವಾ ಮೈಥಿಲಿ ಅಥವಾ ಭೋಜ್ಪುರಿ ಏನಿದೆ ಅದು ಮಾಡಿಕೊಳ್ಳಿ.
ಅದು ಮಾಡ್ಕೋಬೇಕಾಗತ್ತೆ, ಅದು ಅವಶ್ಯ ಅವ್ರಿಗೆ. ಅದಲ್ಲದೆ ಯಾರ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ಏನು ಆಸಕ್ತಿ ಇದ್ದರೆ, ಅವ್ರ ಜಾಗ ಇದ್ದರೆ, ಅವ್ರ ಅವ್ರ ಮೆದುಳಿನಲ್ಲಿ ಶಕ್ತಿ ಇದ್ದರೆ, ಅವ್ರ ಅವರ ಒಂದು ದಿನದಲ್ಲಿ ಅವ್ರಿಗೆ ಟೈಮ್ ಇದ್ದರೆ ಮಾಡ್ಕೋಬೋದು. ಸೊ ಇಲ್ಲಿ ಏನಾಗಿದೆ, ನಮಗೆ ವಿಜ್ಞಾನ ಬೇಕು, ಗಣಿತ ಬೇಕು, ಸಮಾಜ ಜ್ಞಾನ ಬೇಕು, ಕನ್ನಡ ಬೇಕು, ಇಂಗ್ಲೀಷ್ ಬೇಕು. ಅದ್ರ ಜೊತೆಗೆ ಹಿಂದಿನೂ ತುರ್ಕಿದ್ರೆ ಆವಾಗ ಈ ಬೇರೆ ಐದು ಸಬ್ಜೆಕ್ಟ್ಗೆ ಸಿಕ್ಕೋ ಟೈಮ್ ಎಲ್ಲ ಕಡಿಮೆ ಆಗುತ್ತಾ?
ಹ್ಞೂ ಒಡ್ತ ಹೌದು, ಒತ್ತಡ ಜಾಸ್ತಿ ಆಗುತ್ತೆ.
ಹಾಂ, ನಿಮಗೆ ನಿಮಗೆ ನಿದ್ದೆಗೂ ಟೈಮ್ ಕಡಿಮೆ ಆಗುತ್ತಾ? ನಿಮಗೆ ಬೇರೆ ಸಮಾಜ ಜ್ಞಾನ ಏನೋ ಪಡ್ಕೊಳ್ಳೋದು, General knowledge, okay, ನಿಮ್ಮ ಕುಟುಂಬದ ಜೊತೆ ಏನು ಒಡನಾಟ ಮಾಡಿ, ನಿಮ್ಮ ನಿಮ್ಮ ಸಮಾಜದ ಜೊತೆ ಎಲ್ಲ ಬೇರೆ ಬೇರೆ ರೀತಿ ಒಡನಾಟ ಮಾಡಿ, ಅದು ಅದರಿಂದ ನೀವು ಜ್ಞಾನ ಪಡ್ಕೊಳ್ಳೋದಕ್ಕೆ ನಿಮ್ಮ ನಿಮ್ಮ ಬೆಳವಣಿಗೆ ಏಟಾಗತ್ತಾ?
General knowledge.
ಆಗುತ್ತೆ. ಸಿ, ಹಾಗೆ ಅಂತ ಹೇಳಿ ಯಾರಿಗಾದರೂ ಹಿಂದಿ ಕಲ್ತ್ ಹಿಂದಿ ಕಲ್ತ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತಲ್ಲ. ಕೆಲವ್ರು ತುಂಬ ಬ್ರಿಲಿಯಂಟ್ ಇರ್ತಾರೆ ರೀ, ಅವ್ರಿಗೆ ಶಕ್ತಿ ತುಂಬ ಇರುತ್ತೆ, ಮಾಡ್ಕೊಳ್ಳಿ. ಓಕೆ, ನಾವು ನಾವು ಹೇಳ್ತಿರೋದು ಸಾಮಾನ್ಯ ಮಕ್ಕಳಿಗೆ, ಸಾಮಾನ್ಯ ಜನರಿಗೆ ಕಡ್ಡಾಯ ಇರಬಾರ್ದು ಅಂತ ಹೇಳಿ ಒಂದು. ಸೊ ಇದು ಅನ್ಯಾಯ ಮಾಡ್ತಾ ಇದ್ದಾರೆ ಅವರು ಶಿಕ್ಷಣದಲ್ಲಿ. ಅವ್ರು ಯಾತಕ್ಕೆ ಮಾಡ್ತಾ ಇದ್ದಾರೆ? ಆ ಹಿಂದಿಯವರು ಇಲ್ಲಿ ಬಂದರೆ ಅವ್ರಿಗೆ ನಮಗೆ ಅವ್ರಿಗೆ ಕನ್ನಡ ಬರೋದಿಲ್ಲ, ಅವ್ರ ಭಾಷೆನ ನಮ್ಮ ಮೇಲೆ ಹೊರೆ ಹಾಕಿ ಹಿಂದಿ ಹಾ ಸಾಬ್ ಬೇಮ್ ಸಾಬ್ ಹೇಳಿ ಸಾಬ್ ಅಂತ ಏನೋ ಬೋಲಿಯ ಸಾಬ್ ಅಂತ ಮಾಡಿದ್ರೆ ಅವ್ರ ಅವ್ರಿಗೆ ಅವ್ರ ಜೀವನ ಇಲ್ಲಿ ಬಂದು ಸುಲಭ ಸ್ವಲ್ಪ ಸುಗಮವಾಗುತ್ತೆ ಅಂತ ಹೇಳಿಬಿಟ್ಟು ಅವ್ರಿಗೆ ಏನೋ ಅವ್ರಿಗೆ ಅವರಡಿಕೆ ಏನೋ ಕೆಲಸ ಕೆಲಸಗಾರಾಗಿರೋದಕ್ಕೆ ಏನೋ ಜವಾನರಾಗಿರೋದಕ್ಕೆ ಏನೋ ಅನುಕೂಲ ಆಗುತ್ತೆ ಅಂತ. ಇದು ಎಂತ ಇದಂತ ಎಂಥ ನ್ಯಾಯ ಇದು?
ಹ್ಞೂ ಹ್ಞೂ
ಇದು ಅನ್ಯಾಯ ಅಲ್ವಾ?
ಹೌದು.
ತುಂಬ ಅನ್ಯಾಯ. ಅವ್ರಿಗೆ ಅವ್ರಿಗೆ ಸುಲಭ ಆಗಲಿ ಅಂತ ಹೆಂಗೆ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ
ಅಂದರೆ ಈ ಹಿಂದಿ ಹೇರಿಕೆಯ ಉದ್ದೇಶ ಏನಿರ್ಬೋದು? ಅವ್ರ ಉದ್ದೇಶ ಈಗ
ಅವ್ರ ಹಿನ್ ಇದು ಇದು ಹಿಂದಿ ಅವರು ಅಥವಾ ಹಿಂದಿ ಮೇಲೆ ಪ್ರೇಮ ಇರೋರು ಅವ್ರಿಗೆ ಅನುಕೂಲ ಆಗಲಿ ಅಂತ ಮಾಡ್ತಾ ಇದ್ದಾರೆ.
ಓಕೆ.
ಸೊ ಅಷ್ಟೇ, ಅವ್ರಿಗೆ ಅನುಕೂಲ ಆಗಲಿ. ನಿನ್ ನಿಮಗೆ ಇದರಿಂದ ಏನು ಸಮಸ್ಯೆ ಇದೆ, ನಷ್ಟ ಇದೆ, ಅದು ನಿಮ್ಮ ತಲೆನೋವು.
ಹ್ಞೂ
ಓಕೆ, ಅದು ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಷ್ಟೇ, ಇನ್ನೇನಿದೆ.
ಈ ತಮಿಳುನಾಡಲ್ಲಿ ದ್ವಿಭಾ ನೀವು ಹೇಳಿದಾಗೆ ದ್ವಿಭಾಷಾ ಸೂತ್ರ ಇದೆ.
ತಮಿಳು ಮತ್ತು ಇಂಗ್ಲೀಷ್ ಕಡ್ಡಾಯ, ಅದಲ್ ಕಡ್ಡಾಯ ಕಡ್ಡಾಯ ಕಡ್ಡಾಯ.
ಹಾಂ, ಇವು ತಮ್ಮ ಎರಡೇ ಎರಡೇ ಭಾಷೆ ಇರೋದಲ್ಲಿ ಕಡ್ಡಾಯ. ಹೌದು, ಕಡ್ಡಾಯ.
ಆಪ್ಷನಲ್ ಎಲ್ಲೂ ತಮಿಳ್ನಾ ತಮಿಳ್ನಾಡಲ್ಲೂ ಯಾರು ಏನು ಬೇಕಾದರೂ ಕಲ್ತ್ಕೋಬೋದಪ್ಪ.
ಬೇರೆ ಭಾಷೆ ಎಷ್ಟಾರು ಅವ್ರು ಕಲಿಬೋದು, ಅವ್ರ ಶಕ್ತ್ಯಾನುಸಾರ ಎಷ್ಟಾರು ಕಲಿಬೋದು.
ಸಿ, ನಾನು ನಾನು ಹೈಸ್ಕೂಲಲ್ಲಿದ್ದಾಗ ನಾನು ಆವಾಗ ಹಿಂದಿ ಕಡ್ಡಾಯ ಇರಲಿಲ್ಲ.
ಓ
ಓಕೆ, ಆವಾಗ ನಾನೇ ಐಚ್ಛಿಕವಾಗಿ ಹಿಂದಿ ಪ್ರಥಮ ಮಾಧ್ಯಮ ಅಂತ ಏನೋ ಒಂದು ನಾನು ಪ್ರೈವೇಟ್ ಟೀಚರ್ಸ್ ಹತ್ರ ನಾನು ಹೋಗಿ ಕಲ್ತ್ಕೊಂಡಿದ್ದೆ.
ನನಗೆ ಯಾರೂ ತಡಿಲ್ಲ, ತಡಿಲೂಬಾರ್ದು. ಓಕೆ, ಅದು ಯಾತಕ್ಕೆ ಅದು ಕಲ್ತ್ಕೊಂಡಿದ್ದು ಸರಿಯೋ ತಪ್ಪೋ ನಂಗೆ ಗೊತ್ತಿಲ್ಲ. ಬಟ್ ಎನಿವೇ, ನನಗೆ ಐಚ್ಛಿಕವಾಗಿ ನಾನು ಯಾರು ಯಾರೇನು ಬೇಕಾದರೂ ಮಾಡ್ಬೋದು, ನೀವು ಮಾಡಿ, ಆಪ್ಷನಲಾಗಿ ನೀವು ಮಾಡ್ಕೊಳ್ಳಿ, ಕಡ್ಡಾಯ ಇರಬೇಕಾಗಿರೋದು ಇದರಲ್ಲಿ.
ಹೌದು.
ಆಮೇಲೆ ನಮಗೆ ಉದ್ಯೋಗ ಭಾಷೆ ಆಗಿರಬೇಕು, ನಮ್ಮ ಭಾಷೆ ನಮ್ಮ ಉದ್ಯೋಗ ಭಾಷೆ ಆಗಿರಬೇಕು. ಸಿ, ಇವಾಗ ಈ ಎಂಥ ಅನ್ಯಾಯ ಇವ್ರು ಮಾಡ್ತಾ ಇದ್ದಾರೆ ಅಂತಂದರೆ, ಓಕೆ, ನೀವು ಕನ್ನಡದಲ್ಲಿ ಓದಿದ್ದೀರಾ, ಫೈನ್, ನೀವು ಹಿಂದಿಲಿ ಸ್ಪರ್ಧಾತ್ಮಕ ಪರೀಕ್ಷೆ ತೊಗೊಂಡು ಕಾಂಪಿಟೇಟಿವ್ ಎಕ್ಸಾಮ್ ತೊಗೊಂಡು ನೀವು ಬ್ಯಾಂಕ್ ಮ್ಯಾನೇಜರ್ ಆದರೆ ಆಗಿ, ನೀವು ಹಿಂದಿಲಿ ಸ್ಪರ್ಧಾತ್ಮಕ ಸ್ಪರ್ಧಾತ್ಮಕ ಪರೀಕ್ಷೆ ತೊಗೊಂಡು ನೀವು ಸೆಕ್ಯೂರಿಟಿ ಗಾರ್ಡ್ ಆಗಬೇಕಾದ್ರೆ ಆಗಿ, ಅದು ಎಂಥ ಅನ್ಯಾಯ ನೋಡಿ, ಎಂಥ ನೋವಿನ ವಿಷಯ ಇದು.
ಎಸ್, ಅನ್ನದ ಭಾಷೆ ಆಗಿರ್ಬೇಕು. ಅಲ್ಲ, ಹೌದು ಹೌದು ಸರ್.
ನಮ್ಮ ನಮ್ಮ ನಾಡಿನಲ್ಲಿ ನಾವು ನಾವು ಹೋಗಿ ಯು ಪಿ ಬಿಹಾರಲ್ಲಿ ನೀವು ಈ ಥರ ಮಾಡಿ ನಾವು ಹೇಳ್ತಾ ಇಲ್ಲ.
ಈ ಬ್ಯಾಂಕ್ ಈಗ ನೀವು ಮಾತಾಡಿದ್ಮೇಲೆ ಅರ್ಥ ಆಗ್ತಿದೆ ಬ್ಯಾಂಕಲ್ಲಿ ಯಾಕೆ ಆ ಕಡೆಯ ಕನ್ನಡ ಬಾರದ ಉದ್ಯೋಗಗಳೇ ಹಾಕಿದ್ದಾರೆ ಅಂತ. ಈಗ ನಾವು ಹಳ್ಳಿ ಕಡೆ ಎಲ್ಲ ಈಗ ನಮ್ಮಪ್ಪ ಅಂತಂದ್ರೆಲ್ಲ ಬ್ಯಾಂಕಿಗೆ ಹೋದಾಗ ಅವರಿಗೆ ಕನ್ನಡ ಬಿಟ್ಟು ಬೇರೆ ಬರೋದೇ ಇಲ್ಲ.
ಅಷ್ಟೇ ಅಲ್ಲ ನೋಡಿ, ನಮ್ಮ ಒಕ್ಕೂಟ ಸರ್ಕಾರ, ಹಿಂದಿ ಕೇಂದ್ರಿತ ಪಕ್ಷಗಳು ನಡೆಸ್ತಾ ಇರೋ ಸರ್ಕಾರ, ಈ BJP ಸರ್ಕಾರ, congress ಸು ಅಂತ ಏನು ಸಾಚ ಅಲ್ಲ ಬಿಡಿ.
ಹೌದು.
ಅವರು ಕೂಡ I mean Hindi ಹೇರಿಕೆ ನಾನು ಹೇಳ್ದಂಗೆ ಎಪ್ಪತ್ತೆಂಟು ವರ್ಷದಿಂದ ಅವರೇ ಅವರೇ ಮಾಡ್ಕೊಂಡು ಬಂದಿರೋದು. ಈಗ ಇವ್ರು ಏನು ಮಾ ಏನು ಮಾಡಿದ್ದಾರೆ ಅಂದರೆ, ಇದು ಜನ ತಿಳ್ಕೋಬೇಕು ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ನಮ್ಮ ಹಿಂದೆ, ಪರದೆ ಹಿಂದೆ ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ, ನಮಗೆ ಎಷ್ಟು ಏಟು ಹಾಕ್ತಾ ಇದ್ದಾರೆ ಇವರು ಅಂಥೇಳಿ. ಇವರಿಗೆ ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅವ್ರು ಟಾರ್ಗೆಟ್ ಕೊಟ್ಟಿದ್ದಾರೆ, ಹಿಂದಿ ಬಳಕೆ ನೀವು ಬ್ಯಾಂಕ್ಗಳಲ್ಲಿ ಬ್ರಾಂಚ್ಗಳಲ್ಲಿ ಹಿಂದಿ ಬಳಕೆ ಜಾಸ್ತಿ ಮಾಡಿ, ನಿಮ್ಮ ಗ್ರಾಹಕರ ಜೊತೆ ಹಿಂದಿ ಜೊತೆ ವ್ಯವಹಾರ ಹಿಂದಿಯಲ್ಲಿ ವ್ಯವಹಾರ ಮಾಡಿ ಅಂಥೇಳಿ.
ಓ
ಬರೀ ಅಷ್ಟೇ ಅಲ್ಲ, ಬರೀ ಮೇಲಿಂದ ಇನ್ಸ್ಟ್ರಕ್ಷನ್ ಬರುತ್ತಿದ್ದು ಅಷ್ಟೇ ಅಲ್ಲ, ಅವ್ರಿಗೆ ಪ್ರತಿ ವರ್ಷ ಇದಕ್ಕೆ ಓಕೆ ಯಾರು ಯಾವ ಬ್ರಾಂಚಲ್ಲಿ ಯಾವ ಮ್ಯಾನೇಜರ್ ಅಡಿ ಇದು ಈ ಹಿಂದಿ ಬಳಕೆ ಜಾಸ್ತಿ ಮಾಡಿದ್ದಾರೆ ಅವ್ರಿಗೆ ಪ್ರೈಸ್ಗಳು ಕೊಡ್ತಾರೆ, ಅವಾರ್ಡ್ಗಳು ಕೊಡ್ತಾರೆ.
ಓ
ಈ ಕೆಲವೇ ಒಂದು ಎರಡು ಎರಡು ತಿಂಗಳು ಎರಡು ಮೂರು ತಿಂಗಳ ಕೆಳಗೆ ಮೈಸೂರಲ್ಲಿ ಒಂದು ಸಮಾರಂಭ ಮಾಡಿ ನಮ್ಮ ಒಕ್ಕೂಟ ಸರ್ಕಾರದಿಂದ ಜನ ಬಂದಿದ್ರು ಇದಕ್ಕೆ ಅವಾರ್ಡ್ ಕೊಡೋದಕ್ಕೆ.
ಅವಾರ್ಡ್ ಕೊಡೋಕ್ಕೆ. ಅಯ್ಯಯ್ಯಪ್ಪ, ಈ ಎಲ್ಲ ನೋಟಿಸ್ ಎಲ್ಲ ಕಳಿಸ್ತಾರಾ?
ಎಷ್ಟು ಎಷ್ಟು
ಈ ಸುತ್ತೋಲೆ ಕಳಿಸ್ಬಿಟ್ಟು ನೀವು ಮಾಡೋದು ಮಾಡೋದು ಲಿಖಿತ ಆರ್ಡ್ರ್ ಮಾಡೋದು.
ಏನಂತ
ಹಿಂದಿ ಹಿಂದಿ
ಆ ಲಿಖ ಲಿಖಿತವಾಗಿ ಇರುತ್ತೆ ಅಂತ ಅನ್ಕೋತೀನಿ, ಯಾಕಂದರೆ ಬರೀ ಬಾಯಿ ಮಾತಲ್ಲಿ ಹೇಳೋಕ್ಕಾಗಲ್ಲ, ಲಿಖಿತವಾಗಿರುತ್ತೆ.
ಹಾಂ.
ಆದರೆ ನಮಗೆ ಸಾರ್ವಜನಿಕವಾಗಿ ನಮಗೆ ಅದನ್ನ ತೋರಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಎಲ್ಲರೂ ಪ್ರಚಾರ ಮಾಡಬೇಕು, ಈ ರೀತಿ ಈ ರೀತಿ ಇದೆ ಅಂತ ಆ ಬ್ಯಾಂಕ್ವರು ಆ ಬ್ಯಾಂಕ್ ಹೇಳಬೇಕು. ಆ್ಯಕ್ಚುಲಿ ಒಂದು ಒಂದೆರಡು ವರ್ಷದ ಕೆಳಗೆ ನಂಗೆ ಜ್ಞಾಪಕ ಇದೆ, ಇಂದಿರಾನಗರದಲ್ಲಿ ಇದೇ ರೀತಿ ಒಂದು ಅವಾರ್ಡ್ ಸೆರೆಮನಿ ಇತ್ತು, ಅಲ್ಲಿ ಕೆನರಾ ಬ್ಯಾಂಕಿಗೆ ಪ್ರೈಸ್ ಬಂತು.
ಓ ಓ ಓ
ಓಕೆ, ಕೆನರಾ ಬ್ಯಾಂಕಲ್ಲಿ ಅವರ ಬ್ರಾಂಚ್ಗಳಲ್ಲಿ ಹಿಂದಿ ಬಳಕೆಗೆ ಮಾಡ್ತಾ ಇದ್ದಾರೆ. ಇದು ಎಂಥ ಇದು ಎಂಥ ಅನ್ಯಾಯ ಇದು. I mean, ನಾವು ಇದು ನಮ್ಮ ದೇಶ, ನಮ್ಮ ದೇಶದಲ್ಲಿ ನಮ್ಮದೇ ಸರ್ಕಾರ, ನಮ್ಮ ತೆರಿಗೆ ದುಡ್ಡು ಉಪಯೋಗಿಸ್ಕೊಂಡು ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು ಸರಿಯಾ? ಎಷ್ಟು ನೋವಿನ ವಿಷಯ ಇದು. ಇದನ್ನು ಇದನ್ನು ನಾವು ನಾವು ನಮ್ಮನ್ನು ಎರಡನೇ ದರ್ಜೆ ಪ್ರಜೆಗಳಾಗಿ ನೋಡ್ತಾ ಇಲ್ಲ ಅಂತ ಹೇಗೆ ಹೇಳೋದು? ಇದನ್ನ ನಮ್ಮ ಗುಲಾಮ್ಗಿರಿ ಹತ್ರ ತಳ್ತಾ ಇಲ್ಲ ಅಂತ ಹೇಗೆ ಹೇಳೋದು? ಇವ್ರು ನಮ್ಗೆ ಅನ್ಯಾಯ ಮಾಡ್ತಾ ಇಲ್ಲ ಅಂತ ಹೇಗೆ ಹೇಳೋದು?
ಈ ನೋಡಿ ಕರ್ನಾಟಕ
ಇದು ಭಾಳ ನೋವಿನ ವಿಷಯ. ಅದಕ್ಕೆ ಈ ಹಿಂದಿ ಕೇಂದ್ರಿತ ಪಕ್ಷಗಳು ಇಲ್ಲಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಬಾರ್ದು. ಅವ್ರು ಅವ್ರಿಗೂ ಅವ್ರಿಗೆ ಅವ್ರು ಹೋಗಬೇಕು. ಅವ್ರಿಗೆ ಹೋಗೋ ಟೈಮ್ ಶುರುವಾಗಿದೆ ಈಗ. ಆ್ಯಕ್ಚುಲಿ ಜನಕ್ಕೆ ಇದನ್ನು ಜನ ಅರಿತುಕೊಂಡ್ಮೇಲೆ ಜನ ಕಳಿಸ್ತಾರೆ, ಅವ್ರ ಮನೆಗೆ ಕಳಿಸ್ಬೇಕು.
ಈ ತಮಿಳುನಾಡಲ್ಲಿ ಸರ್ ದ್ವಿಭಾಷಾ ಸೂತ್ರ, ಇಲ್ಲಿ ಮಕ್ಕಳು ಎರಡೇ ಭಾಷೆ ಕಲಿತಾ ಇದ್ದಾರೆ. ನಮ್ಮಲ್ಲಿ ಯಾಕೆ ಸಾಧ್ಯ?
ಕಡ್ಡಾಯ ಶಿಕ್ಷ ಶಿಕ್ಷಣದಲ್ಲಿ ಎರಡು ಭಾಷೆ ಕಡ್ಡಾಯ. ಹಾಂ,
ಹಾಂ, ಎರಡೇ ಭಾಷೆ ಶಿಕ್ಷಣ ಆಯಿತು, ಆಡಳಿತ ಭಾಷೆಗೆ ತಮಿಳು ತಮಿಳು ಮತ್ತು ಇಂಗ್ಲೀಷ್ ಎರಡೇ ಇರೋದಲ್ಲಿ ಈ ಈ ಪಕ್ಕದಲ್ಲಿ ಆಗಿದ್ದು ನಮ್ಮಲ್ಲಿ ಯಾಕೆ ಸಾಧ್ಯ ಆಗ್ತಿಲ್ಲ ಅದು ಅಂತ?
ನಮ್ಮಲ್ಲಿ ಅರಿವು ಕಡಿಮೆನಾ? ನಮ್ಮಲ್ಲಿ ನಮ್ಮ ನಮ್ಮ ನಾಯಕರ ಪ್ರಾಮಾಣಿಕತೆ ಕಡಿಮೆನಾ?
ಭಾಷಾಭಿಮಾನ ಕಡಿಮೆ.
ನಮ್ಮ ನಾಯಕರಿಗೆ ಧೈರ್ಯ ಇಲ್ವಾ? ಇದೆಲ್ಲ ಪ್ರಶ್ನೆಗಳು ಬರುತ್ತೆ.
Yes,
ಉತ್ತರ ಏನು ನಾನು ಊಹೆ ಮಾಡ್ಬೋದು, ನೀವು ಊಹೆ ಮಾಡ್ಬೋದು, ಜನ ಊಹೆ ಮಾಡ್ಕೋಬೇಕಾಗತ್ತೆ. ಅಂಥವ್ರಿಗೆ ನೀವು ಇಂಥವ್ರಿಗೆ ನೀವು Congress, B J P ಇಂಥವ್ರಿಗೆ ನೀವು ವೋಟ್ ಹಾಕ್ಕೊಂಡು ಹೋದರೆ ನಿಮ್ಮ ಗುಲಾಮ್ಗಿರಿಗೆ ನೀವು ವೋಟ್ ಹಾಕ್ತಾ ಇದ್ದೀರಿ, ಅರ್ಥ ಮಾಡ್ಕೊಳ್ಳಿ.
J D S.
ನಿಮ್ಮನ್ನು ನೀವು ಎರಡನೇ ನಿಮ್ಮ ನಿರುದ್ಯೋಗಕ್ಕೆ ನೀವು ವೋಟ್ ಹಾಕ್ತಾ ಇದ್ದೀರಿ. ಯಾಕೆ ನಿಮಗೆ ಬ್ಯಾಂಕ್ ಮ್ಯಾನೇಜರ್ ಆಗೋದಕ್ಕೆ ಉದ್ಯೋಗದಿಂದ ನೀವು ವಂಚಿತರಾಗ್ತಾ ಇದ್ದೀರಾ ಇಲ್ವಾ? ಅಲ್ಲಿ ಬೆಂಗಳೂರು ಏರ್ಪೋರ್ಟಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸದಿಂದ ನಿಮ್ಮ ನಿಮ್ಮ ಸೆಕ್ಯೂರಿಟಿ ಸ್ಟಾಫ್ ಕೆಲಸದಿಂದ ನೀವು ಉದ್ಯೋಗದಿಂದ ವಂಚಿತರಾಗ್ತಾ ಇದ್ದೀರಾ ಇಲ್ವಾ? ಸೊ ಇಂಥವ್ರಿಗೆ ನೀವು ಇದು ತಿಳಿದು, ನಿಮಗೆ ತಿಳಿದಿದ್ದರೆ ಹೋದರೆ ಅದು ಒಂದು ಲೆಕ್ಕ ಆಯಿತು. ತಿಳ್ಕೊಳ್ಳಿ, ನೀವು ತಿಳಿದು ಅವನ್ ಅಂಥವ್ರಿಗೆ ವೋಟ್ ಹಾಕ್ತೀರಿ ಅಂತಂದರೆ ನಿಮ್ಮ ಗುಲಾಮ್ಗಿರಿಗೆ ನೀವು ವೋಟ್ ಹಾಕ್ತಾ ಇದ್ದೀರಿ, ನಿಮ್ಮಿಷ್ಟ, ಅದಕ್ಕೆ ನಾನೇನು ಮಾಡಲಿ?
Yes sir. Sir, ನೀವು ಏಳು ವರ್ಷ ಒಳಗೆ ಆಮ್ ಆದ್ಮಿ ಪಾರ್ಟಿಯಲ್ಲಿದ್ರಿ, ಆಮೇಲೆ ಅದರಿಂದ ಹೊರಗಡೆ ಬಂದೀಗ ಕನ್ನಡ ಭಾರತ ಇರುವಂಥ ಸಂಘಟನೆ ಮಾಡಿಕೊಂಡು ಅದರ ಸಂಚಾಲಕರಾಗಿದ್ದೀರಿ. ಏನು ಆ ಸಂಘಟನೆ ಉದ್ದೇಶ, ಏನು ಮಾಡಕ್ಕೆ ಹೊರಟಿದ್ದೀರಿ?
ಆ್ಯಕ್ಚುಲಿ ಕನ್ನಡ ಭಾರತೀಯರು ಶಾರ್ಟಾಗಿ ಅದನ್ನು ಇಂಗ್ಲೀಷಲ್ಲಿ ಕನ್ನಡ ಇಂಡಿಯನ್ಸ್ ಅಂತ ಹೇಳಿ, ಬಟ್ ಒಂದು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿದ್ರೆ ಎಲ್ಲ ಭಾರತೀಯರಿಗೂ ನ್ಯಾಯಕ್ಕಾಗಿ ಕನ್ನಡ ಭಾರತೀಯರು, Kannada Indians for justice for all Indians.
Okay
See ನಮ್ಮ ಸೊ ನಮ್ಮ ಉದ್ದೇಶ ಎಲ್ಲ ಭಾರತೀಯರಿಗೂ ಸಮಾನತೆ ಬೇಕು, ಎಲ್ಲ ಭಾರತೀಯರಿಗೂ ನ್ಯಾಯಯುತವಾದ ಸಮಾನ ಅವಕಾಶ ಬೇಕು, equitable equity equitable equality equitable equality ಇರಬೇಕು. ಓಕೆ, ಇದು ನಮ್ಮ ಉದ್ದೇಶ. ಎಲ್ ನಾನು ಹೇಳ್ದಂಗೆ ಸಿ ನನ್ನ ಉದ್ದ ನಮ್ಮ ನನ್ನ ಉದ್ದೇಶ ನಮ್ಮ ಉದ್ದೇಶ ಈ ಕನ್ನಡ ಇಂಡಿಯನ್ಸ್ ಉದ್ದೇಶ, ಕನ್ನಡ ಭಾರತೀಯರ ಉದ್ದೇಶ ಬಂದು ಪ್ರತಿ ಮಗು, ಮಹಿಳೆ ಮತ್ತು ಪುರುಷ ಬಡತನದ ಹೊರೆ ಇಲ್ಲದೆ, ಸಾಮಾಜಿಕ ದಬ್ಬಾಳಿಕೆ ಇಲ್ಲದೆ. ಈಗ ಈಗ ಇಷ್ಟೊತ್ತು ಏನು ಮಾತಾ ಮಾತಾಡಿದ್ವಿ ಅದೆಲ್ಲ ಸಾಮಾಜಿಕ ದಬ್ಬಾಳಿಕೆನೇ. ಓಕೆ, ಪೂರ್ಣವಾಗಿ ಅರಳುವ ಕರ್ನಾಟಕವನ್ನು, ಭಾರತವನ್ನು ಕಟ್ಟೋಣ ಅಂತ ಹೇಳಿ ಇದು ನಮ್ಮ ಉದ್ದೇಶ. ಸೊ
ಮುಂದಿನ ಕನಸುಗಳೇನು, ಏನು ಚಟುವಟಿಕೆಗಳ ಮೂಲಕ ನೀವು ಕನ್ನಡ ಭಾಷಾಭಿಮಾನವನ್ನು ಹೆಚ್ಚಿಸ್ಲಿಕ್ಕೆ ಹೊರಡ್ತಾ ಇದ್ದೀರಿ?
ನಮ್ಮ ಕನ್ನಡಿಗರಿಗೆ ಒಳ್ಳೇದಾದರೆ ಕನ್ನಡಕ್ಕೂ ಒಳ್ಳೇದಾಗತ್ತೆ.
ಎಸ್,
ಕನ್ನಡಿಗ ಅನ್ಯಾಯ ಕನ್ನಡಿಗರಿಗೆ ಅನ್ಯಾಯ ಆದರೆ ಕನ್ನಡಕ್ಕೂ ಅನ್ಯಾಯ. ಕನ್ನಡಿಗ ಸಿ ಮನುಷ್ಯರು ಮುಖ್ಯ ನಮಗೆ. ಸೊ I mean ಭಾಷೆ ಭಾಷೆ ಮೇಲೂ ನಮಗೆ ಅಭಿಮಾನ ಇರುತ್ತೆ, ಒಂದು ಬಾಂಧವ್ಯ ಇರುತ್ತೆ. ಯಾಕೆಂದರೆ ಆ ಭಾಷೆ ಮೂಲಕನೇ ನಾವು ಬೆಳೆದಿರೋದು. ಓಕೆ, ನಾ ಹೇಳ್ದಂಗೆ ನಮ್ಮ ನನ್ನ ಗುರಿ ಹೇಳ್ದೆಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಉದ್ದೇಶ.
ಓಕೆ ಓಕೆ ಅಂದರೆ ಎಸ್ ಸರ್.
ನಮಗೆ ಅನ್ಯಾಯ ಬೇಡ. ದಬ್ಬಾಳಿಕೆಗೆ ನಾವು ದಬ್ಬಾಳಿಕೆನ ಒಪ್ಕೋಬಾರ್ದು, ದಬ್ಬಾಳಿಕೆಗಳಿಗೆ ಒಳಗಾಗಿ ಸುಮ್ಮನೆ ಮೂಕ ಪ್ರಾಣಿಗಳ ಥರ ಇರಬಾರ್ದು.
ಹ್ಞೂ
ನಾವು ಸರಿ ಮಾಡಬೇಕು ಅದನ್ನು.
ಅಲ್ಲ, ಕನ್ನಡ ಭಾಷಾ ವಿಚಾರವಾಗಿ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆ ಇದೆ, ಗಡಿ ಕನ್ನಡ ಅಭಿವೃದ್ಧಿ ಸ ಪ್ರಾಧಿಕಾರ ಇದೆ, ಗಡಿನಾಡ ಪ್ರಾಧಿಕಾರ ಇದೆ, ಕನ್ನಡ ಈ ಥರ ತುಂಬ ಇದೆ. ಅದ್ರ ಜ ಅದಕ್ಕೆ ನೀವೇನಾದರೂ ಕನ್ನಡ ಭಾರತೀಯರ ಸಂಘಟನೆ ಮೂಲಕ ಸರ್ಕಾರಕ್ಕೆ, ಸಿ ಎಂ ಈಗಲೇ ಹೇಳಿದ್ರು ನೀವು ಆಯೋಗ ರಚನೆಯಾಗಿ ಆ ದ್ವಿಭಾಷಾ ಸೂತ್ರ ತರಬೇಕಂತ ಹೇಳಿದ್ರು ಕೂಡ ಅವರು ತರ್ತಾ ಇಲ್ಲ ಅಂತ. ಆ ಥರ ಒತ್ತಡ ಸರ್ಕಾರದ ಮೇಲೆ ಒತ್ತಡ ಹೇರುವುದು ಅಥವಾ ಕನ್ನಡ ಪರ ಎಲ್ಲ ಮನಸ್ಸುಗಳನ್ನ ಒಟ್ಟು ಒಂದೆಡೆ ಸೇರಿಸಿ ಕೆಲಸ ಮಾಡುವಂಥ ಚಟುವಟಿಕೆಗಳು ಮುಂದಿನ ದಿನಗಳಲ್ಲಿ.
ಸಿ ಇದು ನಾವು ಕನ್ನಡ ಭಾರತೀಯರು ಅಂತ ಸಂಘಟನೆ ಶುರು ಮಾಡೋಕ್ಕೆ ಮೊದಲಿಂದ, I mean ಇದು ಇತ್ತೀಚೆಗೆ ಶುರುವಾಗಿರೋದು, ಮೊದಲಿಂದನೂ ಜನ ಪ್ರಯತ್ನ ಪಡ್ತಾನೇ ಇದ್ದಾರೆ.
ಹೌದು ಹೌದು
ಅಧಿಕಾರ ಯಾರ ಕೈಲಿದೆ? ಈ ಹಿಂದಿ ಕೇಂದ್ರಿತ ಪಕ್ಷಗಳ ಕೈಯಲ್ಲಿ.
ಎಸ್
ಅಧಿಕಾರ ಇರೋರು ಯಾವ ರೀತಿ ನಡ್ಕೋತಾ ಇದ್ದಾರೆ ಅದರ ಪರಿಣಾಮ ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಕನ್ನಡ ಸಂಸ್ಕೃತಿ ಇಲಾಖೆ ಇದೆ. ಇವಾಗ ಹಂಪಿ ಯೂನಿವರ್ಸಿಟಿ ಯಾ ಈ ಸ ನಮ್ಮ ಸರ್ಕಾರದ ಕೆಳಗೆ ಬರುತ್ತೆ.
ಹೌದು
ಈಗ ತ್ರಿಭಾಷಾ ನೀತಿ ನೀತಿ ದ್ವಿಭಾಷಾ ನೀತಿ ನಮ್ಮ ಸರ್ಕಾರದ ಕೆಳಗೆ ಕೈ ಕೆಳಗೆ ಬರುತ್ತೆ. ಓಕೆ, ಆದರೂ ಕೂಡ ಅವರ ಹಿಂದಿ ನಾಯಕರು ಒಕ್ಕೂಟ ಸರ್ಕಾರ ಅವರನ್ನು ಓಲೈಸಬೇಕು ಅಂತ, ಅವ್ರ ಹಿಂದಿ ನಾಯಕರನ್ನು ಓಲೈಸಬೇಕು ಅಂತ ಹೇಳಿ ಹಿಂಗೆ ಅನ್ಯಾಯ ಮಾಡ್ತಾ ಇದ್ದಾರೆ.
ಹೌದು ಅವ್ರನ್ನ ಓಲೈಸಬೇಕು ಅಂತ.
ಇದು ಕೂಡ ಅವ್ರಿಗೆ ಅವ್ರಿಗೆ ಓಲೈಸಬೇಕು ಅಂತಲೇ ಹೀಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿರೋ ಹಾಗೆ ಹಂಪಿ ಯೂನಿವರ್ಸಿಟಿ ಎಷ್ಟು ದರಿದ್ರ ಸ್ಥಿತಿಗೆ ತಳ್ಳಿದ್ದಾರೆ ಅಂದರೆ ಅಲ್ಲಿ ಕರೆಂಟ್ ಬಿಲ್ ಕಟ್ಟೋದಕ್ಕೂ ದುಡ್ಡಿಲ್ಲ. ಇದು ನಾನು ಪೇಪರ್ ಓದಿದ ಜ್ಞಾಪಕ ಇದೆ, ಅಲ್ಲಿ ಎಲೆಕ್ಟ್ರಿಸಿಟಿ ಕಟ್ ಮಾಡಿದರು ಸ್ವಲ್ಪ ದಿನ ನೀವು, ಯಾಕೆಂದರೆ ಕೋಟಿಗಟ್ಟಲೆ ಕರೆಂಟ್ ಬಿಲ್ಲು ಬಾಕಿ ಇದೆ ಅಂತ ಹೇಳಿ ಅಂತ ಹೇಳಿ. ಇದು ಎಂಥ ಹೊಲಸು, ಎಂಥ ಅನ್ಯಾಯ. ಅಲ್ಲಿ ಸ್ಟಾಫ್ ಇಲ್ಲ, ಏನು ಸೌಲಭ್ಯಗಳಿಲ್ಲ ಸರಿಯಾಗಿ ಅಂತ ಹೇಳಿ. ನಮ್ಮ ರಾಜ್ಯಕ್ಕೆ ಕನ್ನಡ ಯೂನಿವರ್ಸಿಟಿ ಅನ್ನೋದು ಹಂಪಿ ಯೂನಿವರ್ಸಿಟಿ ಒಂದೇ ನನಗೆ ಗೊತ್ತಿರೋ ಹಾಗೆ. ಓಕೆ, ಅದನ್ನೂ ಹೀಗೆ ನೋಡ್ಕೋತಾ ಇದ್ದರೆ ಇದು ಈ ಅವರ ಅವ್ರ ಉದ್ದೇಶ ಏನು? ನಮ್ಮ ನಮ್ಮನ್ನು ನಮ್ಮ ಸರ್ಕಾರಗಳು ನಡೆಸ್ತಾ ಇರೋ ನಾಯಕರ ಉದ್ದೇಶ ಏನು? ನಮ್ಮ ಜನಪ್ರತಿನಿಧಿಗಳು ಎಮ್ ಎಲ್ ಎ ಎಂ ಪಿಗಳ ಬಗ್ಗೆ ನಾವು ಪ್ರಶ್ನೆ ಕೇಳಬೇಕಾಗತ್ತೆ.
ಎಸ್
ಏನು ಮಾಡ್ತಾ ಇದ್ದಾರೆ ಇವರು ನೋಡಿ. ಇನ್ನೂ ಜನ ಇದು ಇದ್ರ ಬಗ್ಗೆನೂ ಎಚ್ಚೆತ್ಕೊಳ್ಬೇಕು. ನಿಮಗೆ ಯಾರೋ ಪರಿಚಯ ಇದ್ದಾರೆ, ನಿಮ್ಮ ಜಾತಿಯವರು ಏನೋ ಯಾರೋ ಒಂದು ಉಡುಗೊರೆ ಕೊಡ್ತಾರೆ ಅಂತ ಹೇಳಿ, ಅಥವಾ ನಿಮಗೆ ಫ್ರೀಯಾಗಿ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ, ಎಲ್ಲ ಪ್ರಸಾದ ಕೊಡಿಸ್ತಾರೆ, ಬಟ್ಟೆ ಕೊಡ್ತಾರೆ, ಈ ಥರ ಉಡುಗೊರೆಗಳು ಕೊಡ್ತಾರೆ ಅಂತ ಹೇಳಿ ಅವ್ರಿಗೆ ವೋಟ್ ಹಾಕ್ತೀರಿ. ನಿಮ್ಮ ಜೀವನಾನೇ ಹಾಳು ಮಾಡ್ತಾ ಇದ್ದಾರಲ್ರಿ ಅವರು. ಇಂಥ ಎಮ್ ಎಲ್ ಎಗಳು ಬೇಕಾ ನಮಗೆ? ಇಂಥ ಎಂ ಪಿಗಳು ಬೇಕಾ? ನೀವು ಅವ್ರಿಗೆ ನಿಜವಾಗ್ಲೂ ಕನ್ನಡದ ಮೇಲೆ, ಕನ್ನಡಿಗರ ಮೇಲೆ, ಕ ಕನ್ನಡಿಗರಿಗೆ ಆಗ್ತಿರೋ ಅನ್ಯಾಯದ ಬಗ್ಗೆ ಅವ್ರಿಗೆ ಕಾಳಜಿ ಇದ್ದು ನ್ಯಾಯ ಬೇಕು ಅನ್ನೋ ಉದ್ದೇಶ ಇದ್ದರೆ ಅವರು ಆ ಪಕ್ಷಗಳ ಮೇಲೆ ಒತ್ತಾಯ ಮಾಡಬೇಕು, ಅವ್ರ ನಾಯಕರ ಮೇಲೆ ಒತ್ತಾಯ ಮಾಡಬೇಕು. ಅವ್ರ ನಾಯಕರು ಕೇಳದೆ ಹೋದರೆ ಬಿಟ್ಟು ಬರಬೇಕು. ನಾನು ಹೇಗೆ ಬಿಟ್ಟು ಬಂದೆ ಹಾಗೆ ಬಿಟ್ಟು ಬರ್ಬೋದು.
ಹೌದು.
ಓಕೆ, ಇವರೇ ರಾಜ ಕರ್ನಾಟಕ ಪ್ರಾದೇಶಿಕ ರಾಜಕೀಯ ಶಕ್ತಿ ಹುಟ್ಟಿಸ್ಬೋದು, ಹುಟ್ಟಿಸ್ಕೋಬೋದು, ಹುಟ್ ಅದ್ರ ಅದ್ರ ಜೊತೆ ಕೈ ಜೋಡಿಸ್ಬೇಕು, ಕೈ ಕೈ ಜೋಡಿಸ್ಬಹುದು. ಕನ್ನಡ ರಾಜಕೀಯ ಶಕ್ತಿ ಜೊತೆ ಕೈ ಜೋಡಿಸಿ ಪ್ರಾಮಾಣಿಕ ಆಮೇಲೆ ಮಾಡ್ತಾರೆ ಅವರು. ಆದರೆ ಸಾಮಾನ್ಯ ಜನರ ಅಭಿಪ್ರಾಯ ನಂದು ನಾನು ಒಪ್ಕೊಳ್ಳೇಬೇಕಾಗತ್ತೆ, ಭ್ರಷ್ಟಾಚಾರದಲ್ಲಿ ಮುಳುಗಿ ಮುಳುಗಿರೋವಂಥವ್ರು ಬಹಳ ಜನ ರಾಜಕಾರಣಿಗಳು, ಅವ್ರು ಮಾಡಲ್ಲ. ನೀವು ಅಂಥವ್ರಿಗೆ ಓಟ್ ಹಾಕ್ತೀರಾ? ಅಪ್ಪ, ಏನು ದೇವ್ರ ಸಿ ಒಂದು ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, God helps those who help themselves ಅಂತ ಹೇಳಿ. ನೀವು ನಿಮ್ಗೆ ನೀವು ಯಾರಿಗೆ ಓಟ್ ಹಾಕ್ತೀರಿ ಸ್ವಲ್ಪ ಆಲೋಚನೆ ಮಾಡಿ, ವಿವೇಚನೆಯಿಂದ ಸಮಾಜಕ್ಕೆ ಒಳ್ಳೇದು ಮಾಡೋರಿಗೆ, ನಿಮಗೂ ಒಳ್ಳೇದು ಮಾಡೋರಿಗೆ, ನಿಮ್ಮ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಸಮಾಜಕ್ಕೆ, ನಮ್ಮ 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 ಸಮಾಜಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಳ್ಳೇದು ಮಾಡೋರು ನೀವು ಓಟ್ ಹಾಕಿದ್ರೆ ಒಳ್ಳೇದಾಗುತ್ತೆ. ದೇವರು ನಿಮಗೆ ಹೆಲ್ಪ್ ಮಾಡ್ತಾರೆ ಒಳ್ಳೇದು ಆಗೋದಕ್ಕೆ. ನೀವು ಅದನ್ನು ತಿರಸ್ಕಾರ ಮಾಡಿ, ಇಲ್ಲ ರೀ ಇದು ಇದು ನನಗೆ ಸಮಸ್ಯೆ ಇದ್ದರೆ ಅದು ದೇವ್ರ ಸಮ ದೇವ್ರು ನನಗೆ ಅನ್ಯಾಯ ಮಾಡಿರೋದು, ನಾನು ಈ ಭ್ರಷ್ಟ ರಾಜಕಾರಣಿಗೆ ಓಟ್ ಹಾಕ್ತೀನಿ, ನನಗೇನೋ ದುಡ್ಡು ಕೊಟ್ಟಿದ್ದಾನೆ, ನನಗೇನೋ ಆಮಿಷ ಕೊಟ್ಟಿದ್ದಾನೆ ಅಂತ ಹೇಳಿ ಅಥವಾ ಮಾಡಿದ್ರೆ ಯಾರು ಯಾರು ತಡೆಯೋಕ್ಕಾಗತ್ತೆ? So God helps those who help themselves. ಯಾರು ಶ್ರಮಪಟ್ಟು ಕೆಲಸ ಮಾಡಿ ಏನು ತಮಗೆ ತಾವು ಸಹಾಯ ಮಾಡ್ಕೊಳ್ಳೋದಕ್ಕೆ ಶ್ರಮ ಪಡ್ತಾರೋ ಪ್ರಾಮಾಣಿಕತೆಯಿಂದ, ಅವ್ರಿಗೆ ದೇವರು ಕೂಡ ಸಹಾಯ ಮಾಡ್ತಾರೆ. ಅದೇ ಅದರ ಅರ್ಥ. Okay, so
Yes yes thank you Ramesh sir. ಇಷ್ಟೊತ್ತು ಕನ್ನಡದ ಪರವಾಗಿ, ಕನ್ನಡಿಗರ ಕನ್ನಡ ಮತ್ತು ಕನ್ನಡಿಗರ ಪರವಾಗಿ, ಕನ್ನಡಿಗರ ಮೇಲೆ ಆಗುತ್ತಿರುವ ಅನ್ಯಾಯಗಳ ವಿರುದ್ಧ ಹಿಂದಿ ಹೇರಿಕೆಯ ಹಿಂದಿ ಹೇರಿಕೆಯಿಂದ ಕನ್ನಡಿಗರ ಮೇಲೆ ಎಷ್ಟೆಲ್ಲ ಸಮಸ್ಯೆಗಳಾಗ್ತಿದೆ ಅಂತ ಸಾಕಷ್ಟು ವಿಚಾರಗಳನ್ನು ನಮ್ಮ Peepal Media ದೊಂದಿಗೆ ಹಂಚಿಕೊಂಡ್ರಿ.
thanks,
ಈ ಕನ್ನಡ ನೆಲದಲ್ಲಿ ನೀವು ಬಯಸಿದಂತೆ ಈ ಕನ್ನಡ ನೆಲದಲ್ಲಿ ನೆಲದಲ್ಲಿ ಒಂದು ಪ್ರಾದೇಶಿಕ ಒಂದು ಪಕ್ಷ ಉದಯವಾಗಿ ಕನ್ನಡಿಗರಿಗೆ ಆಗುತ್ತಿರೋ ಅನ್ಯಾಯಗಳನ್ನು ಸರಿಪಡಿಸುವಂತಾಗಲಿ ಅಂತ ಹಾರೈಸ್ತಾ ಇವತ್ತಿನ ಮಾತುಕತೆಯನ್ನು ಮುಗಿಸೋಣ. ನಮಸ್ಕಾರ sir.
thank you, thank you.